ನಮಸ್ತೆ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಸ್ನೇಹಿತರೆ, ಇದೀಗ ಇಂಧನ ಇಲಾಖೆಯಿಂದ ಒಂದು ಮಹತ್ವದ ಆದೇಶ ಹೊರಬಿದ್ದಿದ್ದು, ಇದನ್ನ ನಮ್ಮ ಎಲ್ಲ ರೈತ ಬಾಂಧವರು ಕೂಡ ಬಳಸ್ಕೊಂಡಿದ್ದೇ ಆದಲ್ಲಿ ಉಚಿತವಾಗಿ ಇಂಧನ ಇಲಾಖೆಯಿಂದ ಎಲ್ಲ ರೀತಿಯ ವ್ಯವಸ್ಥೆಗಳಿಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಹಾಗಾದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು? ಚಿಕ್ಕ ಕೆಲಸವನ್ನ ನೀವು ಮಾಡಿದ್ರೆ ಸಾಕು, ನಿಮ್ಗೆ ಸಬ್ಸಿಡಿ ರೂಪದಲ್ಲಿ ಹಣ ಬರ್ತಾ ಹೋಗುತ್ತೆ. ಹಾಗಾದ್ರೆ ಇಂಧನ ಇಲಾಖೆ ಹೊರಡಿಸಿರ್ತಕ್ಕಂಥ ಮಹತ್ವದ ಆದೇಶ ಏನು, ನಮ್ಮ ರೈತ ಬಾಂಧವರು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ನೋಡ್ತಾ ಹೋಗೋಣ ಬನ್ನಿ. ಹೌದು, ಇಂಧನ ಇಲಾಖೆ ರೈತರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದು, ಕರ್ನಾಟಕದಾದ್ಯಂತ ಇರುವ ರೈತರು ಈ ಚಿಕ್ಕ ಕೆಲಸವನ್ನ ಮಾಡಿದ್ರೆ ಸಾಕು, ಸಬ್ಸಿಡಿ ರೂಪದಲ್ಲಿ ಹಣವನ್ನ ಪಡಿಬಹುದು. ಇನ್ನು ನಮ್ಮ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಬೆಸ್ಕಾಂ ಅಧಿಕಾರಿಗಳು ರೈತರಿಗೆ ಇನ್ನಷ್ಟು ಜನಸ್ನೇಹಿಯಾಗಿದ್ದು, ಮಾಲೂರು ತಾಲೂಕಿನಾದ್ಯಂತ ಇರುವ ಎಲ್ಲ ರೈತರು ತಮ್ಮ RR number ಅನ್ನ ಆಧಾರ್ ನಂಬರೊಂದಿಗೆ ಜೋಡಣೆ ಮಾಡಿಕೊಂಡ್ರೆ ಸಾಕು, ಇಂಧನ ಇಲಾಖೆಯಿಂದ ಸಿಗುವ ಸಾಕಷ್ಟು ಸೌಲಭ್ಯಗಳನ್ನು ಪಡೆದುಕೊಳ್ಳೋದಲ್ಲದೆ ಸಬ್ಸಿಡಿ ರೂಪದಲ್ಲಿ ಹಣವನ್ನು ಪಡಿಬಹುದು. ಹೀಗಾಗಿ ಇದೇ ಜುಲೈ 30ರ ಒಳಗಾಗಿ ತಾಲೂಕಿನ ಎಲ್ಲ ರೈತರು ಕೂಡ ತಪ್ಪದೆ ತಮ್ಮ RR ನಂಬರ್ನೊಂದಿಗೆ ಆಧಾರ್ ನಂಬರನ್ನ ಜೋಡಣೆ ಮಾಡಿಕೊಳ್ಳೋದು ಅಗತ್ಯ ಅಂತ ಮಾಲೂರಿನ ಬೆಸ್ಕಾಂ AEE ತಿಳಿಸಿದ್ದಾರೆ. ಇನ್ನು ನಮ್ಮ ಮಾಲೂರು ತಾಲೂಕಿನಲ್ಲೇ ಸರಿಸುಮಾರು 17,000ಕ್ಕೂ ಹೆಚ್ಚು ರೈತರಿದ್ದು, ಅವರಲ್ಲಿ ಕೇವಲ 2,000 ರೈತರು ಮಾತ್ರ ಆಧಾರ್ ನಂಬರ್ ಜೋಡಣೆ ಮಾಡಿದ್ದಾರೆ. ಇನ್ನುಳಿದಂತೆ 15,000 ರೈತರು ಆಧಾರ್ ನಂಬರ್ ಜೋಡಣೆ ಮಾಡುವಲ್ಲಿ ಆಸಕ್ತಿ ತೋರದೇ ಇರೋದು ಕಂಡುಬಂದಿದೆ. ಹೀಗಾಗಿ ಬೆಸ್ಕಾಂ ಇಲಾಖೆಯಿಂದಲೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಹಳ್ಳಿ ಹಳ್ಳಿಗೂ ಹೋಗಿ ರೈತರ ಬಳಿಯೇ ಆಧಾರ್ ನಂಬರ್ ಹಾಗೂ RR number ಜೋಡಣೆಯ ಬಗ್ಗೆ ಅರಿವು ಮೂಡಿಸಿ ಉಚಿತವಾಗಿ ನೋಂದಣಿ ಮಾಡಿಕೊಡೋದಾಗಿ ಹೇಳಿದ್ರೂ ಕೂಡ ಕೆಲವೊಂದಷ್ಟು ರೈತರು ನಿರಾಸಕ್ತಿ ತೋರ್ತಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಹೀಗಾಗಿ ನಮ್ಮ ಮಾಲೂರು ಬೆಸ್ಕಾಂ ಇಲಾಖೆಯು ರೈತರ ಹಿತದೃಷ್ಟಿಯಿಂದ ಕೆಲವೊಂದಷ್ಟು ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ದು, ಲಕ್ಕೂರು, ಮಾಸ್ತಿ, ಟೇಕಲ್, ಕಸಬಾ ಬೆಸ್ಕಾಂ ಕಚೇರಿಗಳಿಗೆ ತೆರಳಿ ರೈತರು ಉಚಿತವಾಗಿಯೇ ನೋಂದಣಿ ಅಂದ್ರೆ ಆಧಾರ್ ಜೋಡಣೆ ಮಾಡಿಸ್ಕೊಳ್ಬಹುದು. ಯಾವ ಯಾವ ರೈತರಿಗೆ ಯಾವ ಯಾವ ಹೋಬಳಿಗಳು ಹತ್ತಿರವಿರ್ತದೆಯೋ ಅಲ್ಲಿಯೇ ಹೋಗಿ ನೋಂದಣಿ ಮಾಡಿಸ್ಕೊಳ್ಬಹುದು. ಅದಕ್ಕಾಗಿ ಮಾಲೂರಿಗೆ ಬರಬೇಕು ಅನ್ನೋ ಅಗತ್ಯ ಇಲ್ಲ. ಅಲ್ಲದೆ ನಿಮ್ಮ ಬಳಿ RR number ಇಲ್ಲವಾದಲ್ಲಿ ಅಥವಾ ಕಳೆದು ಹೋಗಿದ್ದಲ್ಲಿ ಅಥವಾ ಮರಣ ಹೊಂದಿದ ನಿಮ್ಮ ಪೂರ್ವಜರ ಅಂದ್ರೆ ತಾತ, ಮುತ್ತಾತ, ತಂದೆ ಹೀಗೆ ಇವರ ಹೆಸರಲ್ಲಿ RR number ಇದ್ರೆ ಅದನ್ನು ಕೂಡ ಉಚಿತವಾಗಿ ವರ್ಗಾವಣೆ ಮಾಡಿಕೊಡ್ತಾರೆ. RR ನಂಬರನ್ನು ಕೂಡ ಹೊಸದಾಗಿ ಮಾಡಿಕೊಡ್ತಾರೆ. ಇದೆಲ್ಲವೂ ಕೂಡ ಸಂಪೂರ್ಣ ಉಚಿತವಾಗಿದ್ದು, ಮೊದಲಿನಂತೆ 1,500 ಅಥವಾ RR number ಪಡೆಯಲು 350 ರೂಪಾಯಿ ಹಣ ನೀಡುವ ಅಗತ್ಯ ಇಲ್ಲ. ಹೀಗಾಗಿ ಈ ತಿಂಗಳ ಒಳಗಾಗಿ ಬಂದು ನೋಂದಣಿ ಮಾಡಿಕೊಂಡವರಿಗೆ ಎಲ್ಲವೂ ಉಚಿತವಾಗಿ ಸಿಗಲಿದ್ದು, ಸಾಧ್ಯವಾದಷ್ಟು ಜುಲೈ 30ರ ಒಳಗಾಗಿ ಆಧಾರ್ ಜೋಡಣೆ ಮಾಡಿಸಿಕೊಂಡ್ರೆ ಉತ್ತಮ. ಇನ್ನು RR ನಂಬರನ್ನು ಆಧಾರ್ಗೆ ಜೋಡಣೆ ಮಾಡೋದ್ರಿಂದ ನಿಮಗೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಬದಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ಸರ್ ಭಾಷಾ, ಬೆಸ್ಕಾಂ EW Malur sub division.
ಎಲ್ಲ ರೈತರು ಬಾಂಧವರಿಗೆ ಸರ್ಕಾರ ಆದೇಶ, ಇಂಧನ ಇಲಾಖೆಯಿಂದ ಆದೇಶ ಆಗಿದೆ. ಎಲ್ಲ ರೈತರು ನಿಮ್ಮ RR number Aadhaar ಕಾರ್ಡ್ಗೆ ಲಿಂಕ್ ಮಾಡಬೇಕು. ಈ ಜುಲೈ 31ಗೆ ಲಾಸ್ಟ್ ಡೇಟ್ ಇದೆ. ದಯವಿಟ್ಟು ನೀವು ಸಹಕರಿಸಿ. ನಮ್ಮ ಸಬ್ ಸೆಕ್ಷನ್ಸ್ ಬಂದು ನೀವು ಬಂದು ನೋಂದಣಿ ಮಾಡಿಕೊಳ್ಳಿ.